ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕ ಆಗಿರ್ತಕ್ಕಂಥ ರಾಹುಲ್ ಗಾಂಧಿಯವರು ನೆನ್ ಮೊನ್ನೆ ನಿನ್ನೆ ಸಹ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಏನು ಒಂದು ನಿರ್ಬಂಧ ಇದೆ ಮೀಸಲಾತಿಯಲ್ಲಿ ಐವತ್ತು ಪರ್ಸೆಂಟ್ ನಿರ್ಬಂಧ ಇದೆ, ಅದನ್ನು ಒಡೆದು ಎಪ್ಪತ್ತೈದು ಪರ್ಸೆಂಟ್ವರೆಗೂ ತೆಗೆದುಕೊಂಡು ಹೋಗ್ತೀವಿ ಅಂತೇಳಿ. ಎಪ್ಪತ್ತೈದು ಪರ್ಸೆಂಟ್ ತೆಗೆದುಕೊಂಡು ಹೋದಾಗ ಯಾವ್ಯಾವ ಜಾತಿ ಎಷ್ಟೆಷ್ಟಿದೆ ಅಂತ ಗೊತ್ತಾದಾಗ ಮಾತ್ರ ಸರ್ಕಾರ ಕಾರ್ಯಕ್ರಮಗಳನ್ನು ಮಾಡಿದಾಗ ಯಾವ ಸಮುದಾಯಕ್ಕೆ ಏನು ಕಾರ್ಯಕ್ರಮ ಆಗುತ್ತೆ ಅನ್ನೋದು ಭಾಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಆದ್ದರಿಂದ ಕಾಂಗ್ರೆಸ್ ಪಕ್ಷದಲ್ಲಿ ಸ್ಪಷ್ಟತೆ ಇದೆ. ಆದ್ದರಿಂದ ಸ್ವಾಮೀಜಿಗಳು ಏನು ಧ್ವನಿ ಕೂಡಿಸಿದ್ದಾರೆ, ಇದಾಗಲೇ ನಾನು ಸಹ ಮೊದಲು ಮೊದಲು ಸಹ ಹೇಳಿದ್ದೀನಿ, ಈಗಲೂ ಸಹ ಅದನ್ನು ಹೇಳ್ತೇನೆ.
ಅಂದ್ರೆ ಅಧಿಕಾರ ಮುಖ್ಯ ಅಲ್ಲ ಅಂತ.
ಅಧಿಕಾರ ಮುಖ್ಯ ಅಲ್ಲ, ಕಾಂಗ್ರೆಸ್ ಪಕ್ಷಕ್ಕೆ ಸ್ವತಂತ್ರ ಪೂರ್ವದಲ್ಲಿ ಸ್ವತಂತ್ರ ಹೋರಾಟ, ರಾಷ್ಟ್ರಕ್ಕೆ ಸ್ವತಂತ್ರ ತಂದು ಕೊಡ್ತಕ್ಕಂಥ ಕಾರ್ಯಕ್ರಮ ಭಾಳ ಮುಖ್ಯ ಆಗಿತ್ತು. ಆ ನಂತರ ರಾಷ್ಟ್ರದ ಅಭಿವೃದ್ಧಿಗಾಗಿ ಎಪ್ಪತ್ತೈದು ವರ್ಷದಲ್ಲಿ ಅವಿರತವಾಗಿ ದುಡಿದಿರ್ತಕ್ಕಂಥ ನಾಯಕರಿದ್ದಾರೆ. ಆದ್ದರಿಂದ ಭಾಳ ವರ್ಷದ ನಂತರ, ಸುಮಾರು ಐವತ್ತು ಐವತ್ತು ಐದು ವರ್ಷದ ನಂತರ ಒಂದು ಸಾಮಾಜಿಕ ಕಾರ್ಯಕ್ರಮವನ್ನು ಕಾಂಗ್ರೆಸ್ ಪಕ್ಷ ತೆಗೆದುಕೊಂಡು ಹೋಗಿದೆ. ಅದನ್ನು ಒಂದು ತಾರ್ಕಿಕ ಹಂತಕ್ಕೆ ನಾವು ತೆಗೆದುಕೊಂಡು ಹೋಗಬೇಕಾಗತ್ತೆ.
ಸರ್ ಇದು
ಸರ್, ತಾವು ಕೂಡ ಹೇಳಿದ್ರಿ ಅಧಿಕಾರ ಹೋದ್ರೂ ಪರವಾಗಿಲ್ಲ ಮಾಡಿ ಅಂತ. ಸ್ವಾಮೀಜಿ ಕೂಡ ಅದೇ ಮಾತನ್ನು ಹೇಳಿದ್ದಾರೆ. ಅಂದ್ರೆ ಇದನ್ನ ಜಾರಿಗೊಳಿಸ್ಲಿಕ್ಕೆ ಹೋದ್ರೆ ಆ ಪರಿಸ್ಥಿತಿಗೆ ಹೋಗುತ್ತೆ ಅಂತನಾ?
ಈಗ ನನ್ನ ನಿಲುವಲ್ಲಿ ಏನು ಬದಲಾವಣೆ ಇಲ್ಲ. ಸ್ವಾಮೀಜಿಗಳು ಹೀಗೆ ಹೇಳಿದ್ದಾರೆ, ನಾನು ಭಾಳ ಮೊದಲೇ ಹೇಳಿದ ಹೇಳಿದ್ದೇನೆ, ಸರ್ಕಾರ ಹೋದರೆ ಹೋಗಲಿ, ನಮ್ಮ ಜಾತಿ ಗಣತಿ ಆಗಲೇಬೇಕು ಅನ್ನೋದು ಪಕ್ಷದ ಕಾರ್ಯಕ್ರಮ. ಪಕ್ಷದ ಕಾರ್ಯಕ್ರಮವನ್ನು ಪ್ರಣಾಳಿಕೆ ಪ್ರಣಾಳಿಕೆಯಲ್ಲಿ ಇರ್ತಕ್ಕಂಥದ್ದು ನಾವು ಅನುಷ್ಠಾನಕ್ಕೆ ತರಲಿಲ್ಲ ಅಂದರೆ ನಾವು ಸರ್ಕಾರ ಮಾಡಿ ಏನು ಪ್ರಯೋಜನ ಇಲ್ಲ. ಯಾಕೆ ಹೇಳ್ತಾ ಇದ್ದಾರೆ, ಕೆಲವರಿಗೆ ಅದೇನೋ ಭಯ, ಜಾತಿ ಗಣತಿ ಆದರೆ ಏನಾಗುತ್ತೆ ಅಂತ, ಅದು ನೋಡ್ಬಿಡೋಣ, ಏನು ಮ್ಯಾಕ್ಸಿಮಮ್ ಏನಾಗ್ಬೋದು, ಆದ್ದರಿಂದ ಇದಕ್ಕೆ ಅವಕಾಶ ಕೊಡಲೇಬೇಕು ಅಂತೇಳಿ.
ಸ್ವಾಮೀಜಿ ಇನ್ನೊಂದು ಮಾತು ಹೇಳಿದ್ದಾರೆ ಸರ್, ಇದನ್ನ ಸಿದ್ದರಾಮಯ್ಯನವರು ಕೈ ಕಟ್ಟು ಹಾಕಿದ್ದಾರೆ ಅನ್ನುವಂಥದ್ದು, ಆ ತರದ ಪರಿಸ್ಥಿತಿ ಇದೆಯಾ?
ಈಗ ಜನ ನಮ್ಗೆ ಆರ್ಸ್ ಕಳಿಸಿರ್ತಕ್ಕಂಥವ್ರು, ಜನ ನಮ್ಮ ಕೈಯಲ್ಲಿ ಹಗ್ಗ ಕೊಟ್ಟಿದ್ದಾರೆ, ಜನ ನಮ್ಮ ನಮ್ಮನ್ನು ಕೂಡಿಸಿದ್ದಾರೆ ಅಧಿಕ ಚಿ ಕುರ್ಚಿ ಮೇಲೆ. ಯಾವ ಭರವಸೆಯನ್ನು ಕೊಟ್ಟಿದ್ವೋ ಅದು ಈಡೇರಿಸ್ತಕ್ಕಂಥ ಜವಾಬ್ದಾರಿ ನಮ್ಮದು, ಮಾಡಲೇಬೇಕಾಗುತ್ತೆ.
ಬಟ್ ಸರ್, ಈಗ ಯಾವ್ದಾದ್ರು ನಿರ್ಣಾಯಕ ಹಂತದಲ್ಲಿ ಮಾತ್ರ ಅದನ್ನು ಬಳಸ್ತಾ ಇದ್ದಾರೆ ಅಧಿಕಾರದಲ್ಲಿ ಕೂತವರು. ಅಂದ್ರೆ ಈಗ ಉಪಚುನಾವಣೆ ಬಂತು, ಜಾತಿ ಗಣತಿ ಮಾಡ್ತೀವಿ ಅಂತಾರೆ, ಇನ್ನೊಂದು ಯಾವುದೋ ಕೇಸ್ ಬಂತು ಜಾತಿ ಜನಗಣತಿ ತರ ಅದನ್ನು ಒಂದು ಅಸ್ತ್ರವಾಗಿ ಅವರೇ ಬಳಸ್ಕೊಂಡು ಅದನ್ನ ಕೈ ಬಿಡ್ತಾ ಇದ್ದಾರೆ.
ಈಗ ಉಪಚುನಾವಣೆಗಳೆಲ್ಲ ಬಿಡಿ, ಅವೆಲ್ಲ ಒನ್ ಡೇ ಮ್ಯಾಚ್ ಇದ್ದಂಗೆ. ಬಟ್ ನಾವು ಪ್ರಣಾಳಿಕೆಯಲ್ಲಿ ಕೊಟ್ಟಿದ್ದೇನು, ಜಾತಿ ಗಣತಿಯನ್ನು ಮಾಡ್ತೀವಿ, ಐವತ್ತು ಪರ್ಸೆಂಟ್ ಮೀಸಲಾತಿ ನಿರ್ಬಂಧ ಏನಿದೆ ಅದನ್ನು ತೆಗೆದಾಕ್ತೀವಿ ಅಂತ ಹೇಳಿ, ಅದನ್ನು ನಾವು ಮಾಡಲೇಬೇಕು, ಅದನ್ನು ಮಾಡಲೇಬೇಕು. ಅದೇನಾಗುತ್ತೆ ಅದಾಗುತ್ತೆ, ನೋಡೋಣ.
ಇದು.